ಹಲೋ ಎವ್ರಿವನ್, ಅರವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಣ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಆಮ್ಲಗಳು ಹುಳಿ ರುಚಿಯನ್ನ ಹೊಂದಿರತ್ತೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನ ಹೊಂದಿರತ್ತೆ. ಆಮ್ಲಗಳಲ್ಲಿ ಎಚ್ ಪ್ಲಸ್ ಅಯಾನುಗಳು ಇರತ್ತೆ, ಹಾಗೆ ಪ್ರತ್ಯಾಮ್ಲಗಳಲ್ಲಿ ಓ ಎಚ್ ಮೈನಸ್ ಅಯಾನುಗಳು, ಅಂದ್ರೆ ಹೈಡ್ರೋಜನ್ ಅಯಾನು ಆಮ್ಲದಲ್ಲಿರತ್ತೆ, ಹೈಡ್ರಾಕ್ಸೈಡ್ ಅಯಾನು ಪ್ರತ್ಯಾಮ್ಲದಲ್ಲಿರತ್ತೆ. ಇನ್ನು ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನ ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡತ್ತೆ. ಕೆಂಪು ಲಿಟ್ಮಸ್ ಕಾಗದದಲ್ಲಿ ಯಾವುದೇ ಬಣ್ಣ ಬದಲಾವಣೆಯನ್ನು ನಾವು ನೋಡೋದಿಕ್ಕೆ ಸಾಧ್ಯ ಇಲ್ಲ ಆಮ್ಲಗಳಲ್ಲಿ ಅದ್ದಿದಾಗ. ಅದೇ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸತ್ತೆ, ಆದ್ರೆ ನೀಲಿ ಲಿಟ್ಮಸ್ ಅನ್ನ ಅದ್ದಿದಾಗ ಯಾವುದೇ ಬಣ್ಣ ಬದಲಾವಣೆ ಆಗೋದಿಲ್ಲ. ಇನ್ನು ಆಮ್ಲಗಳು ವಿದ್ಯುತ್ತಿನ ಉತ್ತಮ ವಾಹಕಗಳು, ತನ್ಮೂಲಕ ವಿದ್ಯುತ್ ಹರಿಯೋದಿಕ್ಕೆ ಅವಕಾಶ ಮಾಡಿಕೊಡತ್ತೆ. ಆದ್ರೆ ಪ್ರತ್ಯಾಮ್ಲಗಳು ಅವಾಹಕಗಳಾಗಿದೆ, ಇವುಗಳ ಮೂಲಕ ವಿದ್ಯುತ್ ಹರಿಯೋದಿಲ್ಲ. ಇವು ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳಿಗಿರುವಂತಹ ವ್ಯತ್ಯಾಸಗಳಾಗಿದೆ.